ಕಾಮು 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 ಕಾಮು, ನನ್ನ ಮಾತು ಕೇಳೆ. ದೇವ್ರನಿಗೂ ಆ ಮಗು ನಂಗೆ ಯಾವುದೇ ಸಂಬಂಧ ಇಲ್ಲ. ಆ ಮಗು ಯಾವ್ದಂತ ನಂಗೆ ತಿಳಿದೆ. ಈ ವಯಸ್ಸಾಗ ಬೇಕೇನೆ ನಂಗೆ? ಈ ವಯಸ್ಸಾಗ ಬೇಕಾ ಅದೆಲ್ಲನೂ?
ಮತ್ತೆ ಅವನು ಹೆಂಗ್ ಬಂದು ನಿನ್ನ ಭುಜದ ಮೇಲೆ ಕುತ್ಕೊಂಡು ನಮ್ಮ ಅಪ್ಪನ ನಮ್ಮ ಅಪ್ಪನ ಅಂತ ಹೆಂಗೆ ಹೇಳ್ತಾವನೆ? ಅಯ್ಯೋ ಭಗವಂತ, ಏನಪ್ಪ ಇಂದ ಗೆಲ್ತಾಗೋಯ್ತು.
ಥೂ, ಸರಿ, ಮುಚ್ಚ ಬಾಯ್, ಮುಚ್ಚ ಬಾಯಿ.
ನೀನ್ ಮುಚ್ಚೋ ಬಾಯಿ, ನೀನ್ ಮುಚ್ಚೋ ಬಾಯಿ ನಾಯಿ. ಕಾಮು, ಕೃಷ್ಣ,
ಇವನೊಬ್ಬನ ಬನ್ನು ಉರಿಯೋ ಬೆಂಕಿ ತುಪ್ಪ ಸುರಿಯೋಕ್ಕೆ.
ಕಾಮು, ಯಾಕೆ ಕಾಮು ಹಿಂಗ ಇದೀಯಾ?
ಲೇ, ನಮ್ಮ ಸಂಸಾರ ಸುದ್ದಿ ನಿಂಗೆ ಯಾಕೋ? ನೀನು ಹೋಗು.
ಏ ನಿದ್ಗಳ ಗೌರ, ನಿದ್ಗಳ ಹೆಂಗೆ? ಕಾಮು, ನಿನ್ ಕಣ್ಣಾಗ ನೀರು ಬಂದ್ರೆ ನನ್ನ ಕಣ್ಣಾಗ ರಕ್ತ ಬರ್ತದೆ ಕಾಮು, ನೀನು ಅಳ್ಬೇಡ ಕಾಮು. ಯಾಕೆ ಕಾಮು? ಕೃಷ್ಣ, ನಾನು ಮೋಸ ಹೋಗ್ಬಿಟ್ನು, ನಾನು ಮೋಸ ಹೋಗ್ಬಿಟ್ಟೆ. ಯಾವನವನ ಮೋಸ ಮಾಡ್ದನ ನನಗೇಳು, ಅವನ್ ಚಿರ ಛೇದ ಮಾಡ್ಬಿಡ್ತೀನಿ ಕಾಮ. ನೀನು ನಗ್ನಗ್ತಾ ಇರ್ಬೇಕು ಕಾಮ. ನೀನು ಹಿಂಗೆ ಅಳೋದು ನೋಡಿದ್ರೆ ನಂಗೆ ಆಗಲ್ಲ ಕಾಮ. ನೀನು ಯಾವಾಗಲೂ ನಗ್ನಗ್ತಾನೇ ಇರಬೇಕು ಕಾಮು. ಇನ್ನೆಲ್ಲಿ ಕೃಷ್ಣ ನಗ್ನಗ್ತಾ ಇರೋದು, ಇನ್ನೆಲ್ಲಿ ಹೇಳು? ನನ್ನ ಜೀವನನೇ ಹಾಳಾಗೋಯ್ತಲ್ಲ ಕೃಷ್ಣ, ನನ್ನ ಜೀವನನೇ ಹಾಳಾಗೋಯ್ತು. ಯಾವನವನ ಈ ವಯಸ್ಸಿನಾಗ ನಮಗ ಕಾಮು ಜೀವನ ಹಾಳು ಮಾಡ್ದನ ಬೋಳೆ ಮಗನು ಯಾವನವನ? ಅಪ್ಪ ಯಾರು ಕಾಮು ಅದು? ಅಪ್ಪ ಅಪ್ಪ ಅಂದವ್ರೆ. ನೀನ್ ಹಿಂದ್ಗಡೆ ಬಂದು ನಿಂತ್ಕೊಂಡಲ್ಲ ಅವನ ಮಗನಂತೆ ಕೃಷ್ಣ. ಅವ್ವ ಅವ್ವ ಈ ವಯಸ್ಸಿನಾಗ ಏನು ಬಂದು ಕಾಮು ಇವನ್ಗ ಬರಬಾರ್ದು ರೋಗ ಓದ್ಕೊಂಡು ಹೋಗೋದು. ಇನ್ನೊಂದು ಮದುವೆ ಆಗ್ಬಿಟ್ನ ಕಾಮು, ನಿಂಗ ಮೋಸ ಮಾಡ್ಬಿಟ್ನ ಕಾಮು.
ಲೇ ಕಾಮು, ಅದು ಯಾವುದೋ ದಾರಿಗೆ ಹೋಗೋ ಮಗು ಸುದ್ದಿ ಕೆಲ್ಲನು ನೀನ್ಯಾಕೆ ಹಿಂಗೆ ಮಾಡ್ತಾ ಇದೀಯಾ? ಬಾರೆ ಮನೆಗೆ ಹೋಗೋಣ. ದೇವ್ರಾಣೆಗೂ ಆ ಮಗು ಯಾರ್ದು ಅಂತ ನಂಗೆ ತಿಳಿದೆ ಕಾಮು. ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಿ ಕಾಮು. ನನ್ನ ನಂಬೆ ಕಾಮು, ನೀನು ನನ್ನ ನಂಬೆ, ನಂಬು ನನ್ನನ್ನು.
ನಾನು ನಂಬಲ್ಲ ನಿನ್ನನ್ನ, ನಾನು ನಂಬಲ್ಲ ಅಂದ್ರೆ ನಂಬಲ್ಲ. ನೀನು ದೊಡ್ಡ ಮೋಸಗಾರನು, ನೀನು ಮೋಸ ಮಾಡ್ಬಿಟ್ಟೆ ನೀನು ನಂಕ. ನೋಡಾ, ನಾವಿಷ್ಟು ಜನ ಇಲ್ಲಿ ನಿಂತ್ಕೊಂಡಿದ್ರಿ, ನಮ್ಮನ್ನೆಲ್ಲ ಬಿಟ್ಟು ಬಂದು ನಿನ್ನ ಪಕ್ಕದಾಗ ನಿಂತ್ಕೊಂಡವನಲ್ಲ ಅವನು. ನೀನು ಅವ್ರ ಅಪ್ಪನಾಗಿರೋದಕ್ಕೆ ತಾನೇ ಅವನು ಬಂದು ನಿನ್ನ ಪಕ್ಕದಾಗ ನಿಂತ್ಕೊಂಡಿರೋದು. ಅಯ್ಯೋ ಭಗವಂತ, ಇನ್ನು ಈ ಕಣ್ಣಾಗ ಏನೇ ನೋಡ್ಬೇಕಪ್ಪ. ಕಾಮ, ನೀನೇನು ಯೋಚನೆ ಮಾಡಬೇಡ ಕಾಮ, ಏನು ಯೋಚನೆ ಮಾಡಬೇಡ. ನಾನಿದ್ದೀನಿ, ನಾನಿದ್ದೀನಿ ಕೃಷ್ಣನಿಗ, ನಾನಿದ್ದೀನಿ.
ಏಯ್ ಲೇ ಕೃಷ್ಣ,
ಕೇಳುವಂತವನಾಗು ಭಕ್ತ, ನಿನಗೇನು ವರ ಬೇಕು ಕೇಳುವಂತನಾಗು.
ನೀನು ವರ ಯಾವನ್ಕೋಬೇಕು? ಯಾವನ್ಕ್ ಬೇಕು ನೀನು ವರ? ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗೋ. ನನ್ನ ಇಷ್ಟ, ನನ್ನ ಹೆಂಡತಿ ಇಷ್ಟ, ನೀನು ಮಧ್ಯೆ ತಲೆ ಹಾಕ್ಬೇಡ ಅಷ್ಟೇ.
ಇದು ಯಾರಿದು ಪಿಳಿಗಾಯಿ? ಹಾಂ ನೋಡು ಕೃಷ್ಣ, ನೋಡು, ನಿನ್ನೆ ಕರ್ಕೊಂಬಂದಂತೆ ಈ ಊರ್ಕ. ಹೌದೇ? ಓಹೋ, ಏನಪ್ಪ ಇಷ್ಟಿಂದ ಅದೆಲ್ಲ ಮನೆ ಮಾಡಿಕ್ಕಿದ್ದಪ್ಪ ಗೌಡಪ್ಪ? ಹಾಂ, ಎಲ್ಲಿ ಮನೆ ಮಾಡಿಕ್ಕಿದ್ದೆ ಇವನ್ನ?
ಲೇ, ನಾನು ಹೇಳ್ತಾ ಇಲ್ಲ, ನಮ್ಮ ಸಂಸಾರ ಸುದ್ದಿಗೆ ತಲೆ ಹಾಕ್ಬೇಡ ಹೋಗು ಅಂತ. ತಿರ್ಗಾ ಇಲ್ಲಿ ಬಂದು ತರಲೆ ಮಾಡ್ತಾ ಇದೀಯ ನೀನು.
ಬಾಯ್ ಮುಚ್ಚಾಯ, ಸಾಕು, ಬಾಯ್ ಮುಚ್ಚಾಯ ನೀನು.
ನೋಡ ಕೃಷ್ಣ, ನೋಡ, ಹೋಗಿ ಹೋಗಿ ಕೋತ್ಮರಿ ಕೂತ್ಕೊಂಡಂಗೆ ನನ್ನ ಗಂಡ ಮೇಲೆ ಕೂತ್ಕೊಂತ ಅದ ಮಗು. ಅದಕ್ಕೆ ನನಗೆ ಯಾವುದೂ ಸಂಬಂಧ ಇಲ್ಲ ಅಂತ ಹೇಳ್ತಾನೆ ನೋಡ ಕೃಷ್ಣ. ಲೇ, ನಿಂದ ಯಾವರ ನಿಂದ ಯಾವರ? ನಿಮ್ಮ ಅಪ್ಪನ ಎಲ್ಲಿರೋದ ನಿಮ್ಮ ಮನೆ? ಯಾರು ದ್ಯಾವಮ್ಮನ ಮಗಳು ಗೀತೀನಿ? ಲೇ ಹರೀಶ, ಮಗಳು ಬರ್ತಾವಳೆ. ಲೇ ಕೃಷ್ಣ, ಆಗಳ ನೋಡ್ ನೋಡ. ಹಾ, ಇವಳು ಎಲ್ಲ ನೋಡಿದ್ದೀನಲ್ಲ ನಾನು, ಹೇಳ ಗ್ಯಾಪ ಬರಲಿಲ್ಲ ಹೇಳ ತಲ್ಗಾಯ್ಕ. ಲೇ ಬರ ಇಲ್ಲೇ, ಬೈಲೆ. ಏನೇ ಸುಪ್ನಾತಿ, ನನ್ನ ಸಂಸಾರನ ಬರ್ತು ಬಾಯಿಗೆ ಹಾಕೊಂಬಿಟ್ಟಲ್ಲೇ. ನಿನ್ನ ಮಗ ಮುಚ್ಚೋಗ ಎಷ್ಟು ದಿನದಿಂದ ಕಾಯ್ಕೊಂಡಿದ್ದೆ ನನ್ನ ಸಂಸಾರನ ಹಾಳು ಮಾಡಕ. ಯಾವ ಊರೇ ನೀನು, ಯಾವಳೆ ನೀನು, ಎಲ್ಲಿಂದ ಬಂದಿದ್ಯಾ ನೀನು? ಎಲ್ಲ ನೋಡಿದ್ನಮ್ಮ ನಾನು. ಹ್ಞೂ, ನೀನು ಯಾವ ಮರುವು ಜಾಸ್ತಿ, ಈ ಎಣ್ಣೆ ಜಾಸ್ತಿ ಆಗ್ಬಿಡಲ್ಲ, ಮರುವು ಜಾಸ್ತಿ. ಎಷ್ಟು ದಿನದಿಂದ ನೆನೆಸ್ತಾ ಇದೀಯ ಗುಟ್ಟಾಗಿ ಸಂಸಾರ ನನ್ನ ಗಂಡ ಜೊತೆಗ? ನನ್ನ ಗಂಡ ಬೇಕಾಗಿತ್ತೇನೆ ನಿಂಕ? ಯಾವಳ ಅವಳು? ಮೌ, ಏನ್ ಹಂಗ್ ಮಾತಾಡ್ತಾ ಇದೀಯಾ? ಬಾಯಿ ಮುಚ್ಕೊಂಡಿರ್ಬೇಕು. ಯಾರು ನಿನ್ ಗಂಡ? ಯಾರಲ್ಲಿ ನಿನ್ ಗಂಡ? ಇಲ್ಲೋಡಿ ಇಲ್ಲೋಡ, ಅಮ್ಮನ ಹೆಂಗ್ ಬೈತಾವಳ, ನಾನು ನಿನ್ ಪಕ್ಕದಾಗೆ ನಿಂತ್ಕೊಂಡಿದ್ಯಾ?
ಹ್ಞೂ, ಪರವಾಗಿಲ್ಲ, ಚೆನ್ನಾಗಿ ಅವಳೇ ಅಂದವಾಗಿ. ಹ್ಞೂ,
ಕೆಲಸ ಇಲ್ಲ ಅಮ್ಮನ, ನೀನ್ ಕಟ್ಕೊಂಡಿರೋ ಹೆಂಡತಿಗೆ ಬೈತಾ ಇದ್ರೆ ಹಂಗೆ ನಿಂತಿದ್ಯಾ ನೀನು? ಓ, ನಾನು ನಿನ್ನ ಬೈತಾ ಇರೋದು ನನ್ನ ಗಂಡಗ ನೀನು ಹೇಳ್ತಾ ಇದೀಯಾ? ಆ ಬೈಯೋದಲ್ಲೇ, ನನ್ನ ಮಗನ ಬರ್ಲಿನೇ, ನನ್ನ ಮಗನ ಬರ್ಲಿ, ನಿನಗೆ ಏನು ಮಾಡ್ತೀನಂತ ನೋಡ್ತಾ ಇರುವ ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಅಯ್ಯೋ, ಇದ್ಯಾಕ ಅಮ್ಮನ ಏನೇನ ಮಾತಾಡ್ತಾವಳೆ? ಮಾತಾಡುವ. ಏನೇ ಮಾತಾಡ್ತಾನವನು? ಏನ್ ಮಾತಾಡ್ತಾನವನು? ಇಷ್ಟದಿಂದ ಗುಟ್ಟಾಗಿ ಸಂಸಾರ ಮಾಡ್ತಾ ಇದ್ದಿ, ಇವಾಗ ಬೀದಿಗೆ ಬಂದದೆ. ಹೌ, ನೀನ್ ಯಾರೋ ನಿನ್ ನನಗ್ ತಿಳಿದು, ನಿನ್ ಗಂಡ ಯಾರೋ ನನಗ್ ತಿಳಿದು. ಸುಮ್ಮನೆ ನನ್ನ ಹತ್ರ ಇಲ್ದಿದ್ದೆಲ್ಲ ಮಾತಾಡ್ಬೇಡ ನೀನು. ನಿಂಗೆ ಹೇಳ್ತಾ ಇರೋದು, ನಿನ್ನೆ ಸಾಕ್ತೀನಿ ಅಂತ ಕರ್ಕೊಂಡ್ ಬಂದ್ಬಿಟ್ಟು ಮದುವೆ ಮಾಡ್ಕೊಂಡು ಇವತ್ತು ನಿಂತ್ಕೊಂಡಿದ್ಯಾ? ಯಮ್ಮನ ಅಷ್ಟು ಮಾತಾಡ್ತಾ ಇದ್ರೆ. ಲೇ, ನನ್ನ ಗಂಡ ನನ್ನ ನೀನ್ ಯಾವಳೆ, ನೀನ್ ಯಾವಳು? ಹೌ, ಬಾಯಿ ಮುಚ್ಕೊಂಡಿರಮ್ಮ. ನಿನ್ ಗಂಡ ಯಾರಮ್ಮ? ಯಾರು ನಿನ್ ಗಂಡ?
ಒಂದೇ ನಡಿ, ಮರ್ಕೋಗ ನಡಿ.
ಕೇಳಿಸ್ತಾ ಇಲ್ಲ ನಿಂಗ? ಅಯ್ಯ ನೋಡು, ಅದೇನೋ ಬುಡ್ಗಂತಾಳೆ ಬಾಯ್ ಕಿತ್ತೋ ಹಂಗೆ. ಕೇಳಿಸ್ತಾ ಇಲ್ಲ ನಿಂಗ, ಕೇಳಿಸ್ತಾ ಇಲ್ಲ ನಿಂಗ ಅಂತ. ಒಟ್ನಾಗ ನಮ್ಮ ಕಾಮುಗ ಮೋಸ ಮಾಡ್ಬಿಡ ನೀನು. ಹ್ಞೂ, ಮೋಡ್ಗೌಡ್ನು ನೀನೇನು ಕಮ್ಮಿಗೌಡ್ನಲ್ಲ. ಅಯ್ಯ ನಿಮ್ಮ ಅಕ್ಕ ಅಷ್ಟು ಬೆಂಕಿ ಕ, ಹೋಗು ಹೋಗು ಹೋಗು, ಕರ್ಕೊಂಡು ಹೋಗಿ ನೀನೇನ್ರಿ ನೀನು.
ಹ್ಞೂ, ಕರ್ಕೊಂಡು ಹೋಗ್ತೀನಿ ನಡಿಯೇ, ಮನ್ಕೋಗೋಣ.
ಯಾರು ನಿಂದೇನ್ರು? ನೀನ ನೀನ ಇನ್ಯಾರು? ಅಯ್ಯ ನಿನ್ ಕಿತ್ತೋದ್ ಮಕ್ಕ ಅಷ್ಟು ಬೆಂಕಿತ್ತು ಹೇಳು. ನೋಡು ನೋಡು ಹೆಂಗ್ ಬೈದಾಳು ನೋಡಿ ನೀನು. ಅಯ್ಯೋ ಕಾಮು ನೋಡ್ದೇನೆ, ನೀನು ಯಾವತ್ತನ ಬೈದಿದ್ಯಾನೆ? ಯಾವತ್ತನ ನಿನ್ ಗಂಡ ನೀನು ಬೈದಿದ್ಯಾ? ನೋಡಿ ನಡ್ಬೀದಿ ಒಳಗೆ ಹೆಂಗ್ ಬೈದಾಳು ನಿನ್ ಗಂಡನ. ಅಯ್ಯೋ ಕಾಮು, ಎಂತ ಕೆಲಸ ಆಗೋದು ಕಾಮು. ಕೆರನ ಬೈನ ನೋಡ್ಕೊಂಬ ಕಾಮು. ನಿನ್ ಕೇಳ್ತಾ ಇರೋದು ನಿಂಗೆ ಮಾನ ಮರ್ಯಾದೆ ಏನು ಇಲ್ಲ. ಕಟ್ಕೊಂಡಿರೋ ಎಂಡ್ರನ್ನ ಅದ್ಯಾವಳ ಬಾಯ್ಗೆ ಬಂದಂಗೆ ಬೈತಾ ಇದ್ರೆ ಹಂಗೆ ನಿಂತ್ಕೊಂಡಿದ್ಯಾ? ಯಾವಳ ಅಲ್ಲಲೇ ಕಿತ್ತೋದ್ ನನ್ ಸೌತಿ, ಯಾವಳ ಅಲ್ಲ, ನಾನು ಅವನ ಎಂಟ್ರೆ, ನಾನು ಅವನ ಎಂಟ್ರು.
ಹ್ಞೂ, ಕದ್ದು ಮುಚ್ಚಿ ನಿನ್ ಜೊತೆಗೆ ಸಂಸಾರ ಮಾಡ್ತಾವ್ರೆ ಅಂತ ನಮ್ಗೇನೆ ತಿಳಿಬೇಕು? ಇವಾಗ ತಿಳಿದಿರೋದು ನಿಮ್ಮ ಬಂಡವಾಳಗಳೆಲ್ಲನೂ. ಅಯ್ಯೋ ಭಗವಂತ, ನನಗೆ ಮದುವೆನೇ ಆಗಿಲ್ಲ ಅಂತ ಹೇಳಿ ಮದುವೆ ಮಾಡ್ಕೊಂಬನ್ನಲ್ಲಮ್ಮ. ಎಂಥ ಮೋಸಗಾರನಿರ್ಬೇಕು ಇವನು. ಅಯ್ಯೋ, ಇವನು ಕರಿನಾಗರವ್ ಕಚ್ಚ, ಇವನ್ಕ ಬರಬಾರ್ದು ರೋಗ ಬಂದು ಹೊತ್ಕೊಂಡೋಗ. ಈ ಕಡೆ ತಿರ್ಗೋ ತಿರ್ಗೋ ಮಾನವಾಗೆ.
ತಿರ್ಗಿ ಇದೀನಲ್ಲ, ಮಾತಾಡುವ.
ಹೌದಾ ಕಾಮು, ಹೆಂಗೆ ಹೇಳ್ತಾರೆ ಕಾಮು? ನೋಡು ಅವರಿಬ್ರು ಹೆಂಗೆ ಮಾತಾಡ್ಕೊಂತಾರೆ, ಗಿಡಗ್ಲಂಗೆ ಕಿಶ್ ಕಿಶ ಕಿಶ್ ಕಿಶ ಅಂತ. ಅಯ್ಯೋ ನಮ್ಮ ಕಾಮು ಕಮ್ ಮೋಸ ಆಗೋಯ್ತು. ಹ್ಞೂ, ಬೋಲೆ ಮೋಸ ಆಗೋಯ್ತು, ಹೋಗಮ್ಮ. ಅಯ್ಯೋ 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 ಅಯ್ಯೋ, ಮದುವೆನೇ ಆಗಿಲ್ಲ ನನಗೆ, ಮದುವೆ ಬೇಡ ಅಂತ ಸುಮ್ಮನೆ ಹೋಗ್ಬಿಟ್ನಿ. ಅದೇನೋ ನಿನ್ನ ನೋಡಿ ಮದುವೆ ಆಗಬೇಕು ಅಂತ ಆಸೆ ಆಯಿತು ಅಂತ ಹೇಳ್ಬಿಟ್ಟು ಕರ್ಕೊಂಬಂದವನು ಇವತ್ತು ಇಷ್ಟೊಂದು ಮೋಸ ಮಾಡಿದೀಯ ನನಗ. ಅಯ್ಯೋ, ನಿನ್ನ ನಂಬಿ ನಾನು ಮೋಸ ಹೋಗ್ಬಿಟ್ನೆ. ನೀನಂತ ಸುಮ್ಮನಾತೀನಿ ಅವನ್ನ ನಂಬುದೋಳು. ಮಗನವನೇ, ಮಗಳವಳೆ, ಮಗನ್ಕ ಒಂದು ಮಗುವು. ಹಾ, ಹೆಂಗೆ ಮೋಸ ಹೋದೆ ನೀನು? ಹೆಂಗೆ ಮೋಸ ಹೋದೆ ಹೇಳು? ದೇವರೊಳಗೂ ನಂಗೆ ತಿಳಿದು, ಮೊದಲನೇ ಎಂಟ್ರಿರೋದು, ಮೊದಲನೇ ಎಂಟ್ಕ ಮಕ್ಕಳಿರೋದು ದೇವರೊಳಗೂ ತಿಳಿದು. ಹೇಳಿದ್ನು ನಂಗೆ ಮದುವೆ ಆಗಕ್ಕೆ ಆಸೆನೇ ಇರಲಿಲ್ಲ, ಏನೋ ನೀನು ನೋಡಿದ್ಮೇಲೆ ಮದುವೆ ಆಗ ಮದುವೆ ಆಗ್ಬೇಕಂತ ಆಸೆ ಬಂತು ಅಂತ ಹೇಳ್ಬಿಟ್ಟು ನಿನ್ನೆ ತಾನೇ ಮದುವೆ ಮಾಡ್ಕೊಂಡು ಕರ್ಕೊಂಬಂದ. ಬರ್ಲಿ ಇವತ್ತು, ಬರ್ಲಿ ಇವತ್ತು ನನ್ನ ಮಗನು ಬರ್ಲಿ, ನ್ಯಾಯ ಪಂಚಾಯತಿ ಎಲ್ಲ ಮಾಡಿಸ್ತೀನಿ. ಎಷ್ಟೊಂದು ಮೋಸ ಮಾಡ್ಬಿಟ್ನು ನೋಡ್ಲಂಕ. ಅಯ್ಯೋ ಕಾಮು, ಅಳ್ಬೇಡ ಹೋದ್ರು ಕಾಮು. ಹ್ಞೂ, ಅಳ್ಬೇಡ ಅಲ್ಲಿರು. ನಿನಗೇನು ಮಾನ ಮರ್ಯಾದೆ ಏನಿಲ್ಲ ನಿಂಕ? ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಏನ್ ಬಂದಿರೋದು ನಿಂಕ? ಅದ್ಯಾಗ ಇವಳು ಬಂದು ನನ್ನನ್ನು ಬೈತಾವಳೆ? ಲೇ, ಯಾವಳೆ ಅವಳು? ಯಾಕೆ ಕೃಷ್ಣನ್ ಬೈತಾ ಇದೆಯಾ? ಈ ಕುಡ್ ಕೃಷ್ಣ ನನ್ನ ಗಂಡು. ನಿನ್ ಗಂಡು? ಹಾ ಲೇ ಕೃಷ್ಣ. ಹೇಳ್ ಕಾಮು, ಏನ್ ಕಾಮು, ಯಾಕೆ ಕಾಮು ನೀನು ಅಳ್ಬೇಡ ಕಾಮು. ನಿನ್ ಕಣ್ಣಾಗ ನೀರು ಬಂದರೆ ನನ್ನ ಕಣ್ಣಾಗ ರಕ್ತ ಬಂದ್ಬಿಡ್ತದೆ. ಹ್ಞೂ, ನೀನು ಅಳ್ಬೇಡ. ಲೇ, ಯಾರು ಇವಳು? ಏ, ನೀನೇ ಹೇಳ್ದಲ್ಲ ನಿನ್ ಗಂಡು ಇನ್ನೊಂದು ಸಂಸಾರ ಮಾಡ್ತಾವನೆ ಅಂತ ಗುಟ್ಟಾಗೆ. ಹ್ಞೂ, ಅವಳಿರ್ಬೇಕು. ತೂ, ನೀನು ಹೊಟ್ಟೆ ಉದ್ದೋಗ. ನಾನು ನಾನು ಸುಬ್ಲಕ್ಷ್ಮಿ. ನೋಡಿ, ಅವಳ ಹೆಸರು ಸುಬ್ಲಕ್ಷ್ಮಿ ಅಂತೆ. ಹ್ಞೂ ಲೇ, ಯಾವಳವಳು? ಸರಿಯಾಗಿ ಬೊಗಲ್ ಸಾಯಲ್ಲ, ಇಲ್ಲ ಪರ್ಕೆತ್ಕೊಂಡು ಪಟ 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 ಅಂತ ಹಾಕ್ಬಿಡ್ತೀನಿ. ನಾನು ನಮ್ಮೂರಾಗ ನನ್ನ ಪಾಡಕ್ ನಾನಿದ್ದೆ, ಅವನು ನನ್ನ ಮಗನು. ಇವನು ಬಂದು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ನೋಡ್ಕೊಂತೀನಿ, ನಿನ್ನ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ನೆನ್ನೆ ಮದುವೆ ಮಾಡ್ಕೊಂಡ್ಬಂದು ಕರ್ಕೊಂಬನ್ನು. ಈ ನನ್ನ ಮಗನ್ಗ ಬಿಂದಿಗೆ ಕೊಟ್ಟು ನೀರ್ ಹೋಗ ಅಂತ ನಾನಂದ್ರೆ ಅದ್ಯಾರ ಅಪ್ಪನಿಂದ ಬಿದ್ದವನೆ. ಅಲ್ಲೇ ಅವಳ ಗೀತಿ ಬಂದು ಹೇಳಿದ್ಲು, ಅದಕ್ಕೆ ಓಡ್ ಬನ್ನಿ. ಅಯ್ಯೋ, ಹಾಗಾದ್ರೆ ನೀನು ನನ್ನ ಗಂಡ ಜೊತೆಗ ಗುಟ್ಟಾಗಿ ಸಂಸಾರ ಮಾಡ್ತಾ ಇರಲಿಲ್ಲ? ಮುಚ್ಚು ಬಾಯಿ ಸಾಕು. ಅದು ನನ್ನ ಮೊದಲನೇ ಗಂಡನ ಮಗನವನು. ಹ್ಞೂ, ಹೌದಾ? ಮತ್ತೆ ಇವನ್ಗೇನ್ ಬಂತು ರೋಗ? ಅದೇನ್ ಬಂದದ ಬರಬಾರ್ದು ರೋಗ. ಲೇ ಕೃಷ್ಣ, ಲೇ ಅವಳು ನೀನ್ ಎಂಟ್ರಂತಲೇ? ನನ್ನೇನ್ರ, ನಂಗೆ ಮದುವೆನೇ ಆಗಿಲ್ಲ ಕಾಮು. ಏನ್ರ ಎಲ್ಲಿಂದ ಬರ್ತಾಳೆ ಕಾಮು? ನನಗೆ ಬರ್ತಾ ಇರೋ ಕೋಪಕ್ಕೆ ಇವಾಗ ಒಂದು ದೊಡ್ಡ ಕಲ್ಲೆತ್ಕೊಂಬಂದು ನಿನ್ ತಲೆ ಮೇಲೆ ಹಾಕ್ಬಿಡ್ತೀನಿ ನೋಡ್ತಾ. ಅದ್ನಲ್ಲೇ ಕಲ್ಲೆತ್ಕೊಂಬಂದು ಹಾಕ್ತೀನಿ ಅಂತವಳೆ. ಏ, ನನ್ನ ಮೇಲೆಲ್ಲ ನಿನ್ ಗಂಡ ಮೇಲೆ. ಹ್ಞೂ, ಹಾಕ್ತೇನೆ, ದೂರ ದೂರ. ಹ್ಞೂ, ನಿನ್ ಮೇಲೆ ನಾ ಬಿದ್ದಿದ್ ಬಿಟ್ಟಾತು. ಅಯ್ಯೋ, ನನ್ನ ಬೈತಾ ಇರೋದು ಕರ್ಕೊಂಡಿರ ಎಂತೀನಿ, ಯಾರು ಯಾರು ಅಂತ ಕೇಳ್ತಾ ಇದೀಯಾ? ಅಯ್ಯೋ ಸುಬ್ಬಿ, ಎಂ ಟಿ ವಿ ಸುಬ್ಬಲಕ್ಷ್ಮಿಗೆ ಬರಿಗೋಲು ಬರಿಗೋಲು, ಎಂ ಟಿ ವಿ ಮಾದೇಗೌಡರಿಗೆ ಬರಿಗೋಲು ಬರಿಗೋಲು.
ಅಲ್ಲ, ಆ ಅಮ್ಮನ ಮಾತ್ರ ಗುರ್ತಿಲ್ದೆ ಹೇಳ್ತಾ ಇದೀಯ ಕಾಮು ಕಾಮು ಅಂತ. ನನ್ನ ಹೆಸರು ಮಾತ್ರ ನಿಂಗೆ ಗೊತ್ತಿಲ್ಲ?
ಕಾಮು ಕಣ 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 ರಕ್ತದಲ್ಲೂ ಬೆರೆತು ಬಿಟ್ಟವಳೆ. ಹ್ಞೂ ಕಾಮು ಕಾಮು, ನಾನು ಲೈಲಾ ಮಜ್ನು ಇದ್ದಂಗೆ.
ಹಾಂ, ಏನಂದೆ?
ಅದೇ ಅದೇ ನೀನು ಕಾಮು ಲೈಲಾ ಮಜ್ನು ಇದ್ದಂಗೆ. ಲೇ ಕೊದ್ಬಿಲ್ಲ, ಬರಲೇ ಬರ.
ಏ ಕೃಷ್ಣ, ಹಂಗಾದ್ರೆ ನಮ್ಮ ಯಜಮಾನ್ ಕೈ ಇವಳಿಗೆ ಏನ್ ಸಂಬಂಧ ಇಲ್ಲೇನಾ? ಮೌ, ನಿಮ್ಮ ಯಜಮಾನ್ ಯಾರಮ್ಮ? ಯಾರು ನಿಮ್ಮ ಯಜಮಾನ? ಆಗ ನಿನ್ ಮಗನ ಎಕ್ಕಿ ಕುತ್ಕೊಂಡವನಲ್ಲ, ಅವನೇ ನನ್ನ ಗಂಡು. ಅವ್ನು ಯಾವನ ನಾನೇ ಕಾಣೆ. ಇಲ್ಲಿ ಸುಮ್ಮನೆ ಬಂದು ಬಾಯ್ ಬರ್ಕೊಂತವಳೆ. ಲೇ ಬರಲೇ.
ಅಪ್ಪ ಗೌಡ, ನೀನು ಅವ್ರ ಅಪ್ಪನಂತೆ, ಅವ್ರ ಅಮ್ಮನ್ನೂ ಕರ್ಕೊಂಡು ಹೊರಟೋಗ್ಬಿಡು. ಹ್ಞೂ.
ಅವ್ರ ಅಮ್ಮನೂ ಕರ್ಕೊಂಡು ಹೋಗದೆ.
ಏ ಕೃಷ್ಣ, ಹಾಕ ಅವನ್ ಏನಂತ ತಕೊಂಡ ನನ್ನ ಗಂಡನ ಹಾಕ.
ತಡಿ, ಇಲ್ಲಿ ಏನೂ ಇಲ್ಲ ತಡಿ, ಏನೂ ಇಲ್ಲ, ಅಲ್ಲಿ ಎತ್ಕೊಂಬತ್ತೀನಿ ಇರೋ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.